ಎಷ್ಟು ಸೇವೆ ಮಾಡೋರೆ ಪಬ್ಲಿಕ್ಕಿಗಾಗಿರ್ಬೋದು, ಝೂನಲ್ಲಿ ದತ್ತಕ್ಕೆ ತೊಗೊಂಡವ್ರೆ, ಬರ್ತಡೇ ಬಂದಾಗ ಯಾವುದು ಬರ್ತಡೇ ಆಚರಣೆ ಮಾಡ್ಕೊಂಡ್ರೆ ಬಂದಿರೋಂಥ ಸಾಮಾನೆಲ್ಲ ಬಡಬರು ಕೊಟ್ಟವ್ರೆ, ಎಲ್ಲ ಪ್ರತಿಯೊಂದು ಮಾಡ್ಕೊಂಬಂದವ್ರೆ. ಅವೆಲ್ಲ ನೋಡ್ಸೋಕೆ ಕಣ್ಣುಗಳಿಲ್ಲ ನನ್ನ ಮಕ್ಳು. ಯಾರು ಖಾಲಿ ಪಲಾವ್ ನನ್ನ ಮಕ್ಳು, ಸಮಾಜಕ್ಕೆ ಕೊಡುಗೆ ಇಲ್ಲ. ಇಂಥವ್ರೆಲ್ಲ ನನ್ನ ಮಕ್ಕಳು ಹೊಟ್ಟೆ ಕಿಚ್ಚಿಗೆ ಬಂದ್ಬಿಟ್ಟು ಮಾತಾಡ್ತೀವಲ್ಲ, ನಿಮಗೆ ಬೇರೆ ಕೆಲಸಗಳಿಲ್ಲ ನನ್ನಲ್ಲಿ. ನಾಲ್ಕು ಜನಕ್ಕೆ ಅನ್ನ ಹಾಕಿಲ್ಲ. ಆ darshan ಅವರು ಇನ್ಸಿಡೆಂಟ್ ಆಗಿದೆ, ಇದಕ್ಕೆ ಮುಂಚೆ ಹತ್ತು ವರ್ಷದಿಂದ ಕೆದಕ್ತಾರಲ್ಲ darshan ಅವ್ರದ್ದು, ಅದು ಐತಾ ಇದೈತ ಅಂದ್ಬಿಟ್ಟು ಮಾನ ಮರ್ಯಾದಿಲ್ದವ್ರು ಹತ್ತು ವರ್ಷ ಹದಿನೈದು ವರ್ಷದಿಂದ ಅವ್ರು ಫಿಲಮ್ ಬಂದಾಯಿಂದ ಎಷ್ಟು ಸೇವೆ ಮಾಡೋರೆ ಪಬ್ಲಿಕ್ಕಿಗಾಗಿರ್ಬೋದು, ಝೂನಲ್ಲಿ ದತ್ತಕ್ಕೆ ತೊಗೊಂಡವ್ರೆ, ಬರ್ತಡೇ ಬಂದಾಗ ಯಾವುದು ಬರ್ತಡೇ ಆಚರಣೆ ಮಾಡ್ಕೊಂಡ್ರೆ ಬಂದಿರೋಂಥ ಸಾಮಾನೆಲ್ಲ ಬಡಬರು ಕೊಟ್ಟವ್ರೆ, ಎಲ್ಲ ಪ್ರತಿಯೊಂದು ಮಾಡ್ಕೊಂಬಂದವ್ರೆ. ಅವೆಲ್ಲ ನೋಡ್ಸೋಕೆ ಕಣ್ಣುಗಳಿಲ್ಲ. ಹತ್ತು ವರ್ಷದಿಂದ ಕಡೆ ಯಾವಣ ಅಲ್ಲೇನು ಕುಂಬಲ್ ಚುಸ್ತಾ, ಇವೆಲ್ಲ ಏನ್ರಿ ಇದು? ಸಮಾಜಕ್ಕೆ ಕೊಡುಗೆ ಏನ್ರಿ ಇದು? ಹಾಂ, ಬೆಳಿಗ್ಗೆ ಆದ್ರೆ ಇದನ್ನೇ ಒಂದು ವಾರ ದಿನ ನೋಡ್ಸಲ್ಲ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಅದ್ರಲ್ಲಿ ಏನಾಗಿದೆ ಅಂದರೆ ನನ್ನ ಮಕ್ಳು ಯಾರು ಖಾಲಿ ಪಲಾವ್ ನನ್ನ ಮಕ್ಳು, ಸಮಾಜಕ್ಕೆ ಕೊಡುಗೆ ಇಲ್ಲ, ನಾಲ್ಕು ಜನಕ್ಕೆ ಅನ್ನ ಹಾಕಿಲ್ಲ, ಏನೂ ಸಹಾಯ ಮಾಡಿಲ್ಲ, ಅವ್ರ ಫಿಲಮು ಮೂರು ದಿವಸ ಓಡಿಲ್ಲ. ಇಂಥವ್ರೆಲ್ಲ ನನ್ನ ಮಕ್ಕಳು ಹೊಟ್ಟೆ ಕಿಚ್ಚಿಗೆ ಬಂದ್ಬಿಟ್ಟು ಮಾತಾಡ್ತೀವಲ್ಲ, ನಿಮಗೆ ಬೇರೆ ಕೆಲಸಗಳಿಲ್ಲ ನನ್ನಲ್ಲಿ. ಮಾನ ಮರ್ಯಾದೆಗಳೇ ನಾನು ಇಟ್ಕೊಂಡಿದ್ದೀವಿ ನೀವು? ನಿಮ್ಮಿಂದ ಏನೋ ಸಮಾಜಕ್ಕೆ ಉಪಯೋಗ ಐತೆನಾ? ಮೂರು ಕಾಸು ಉಪಯೋಗ ಇಲ್ಲ. ನನ್ನ ಮಕ್ಳು ಇವತ್ತು ಎಡು ಬಿದ್ದವ್ರು ಅಂದ್ಬಿಟ್ಟು ಒಬ್ರೊಬ್ರು ಮಾತಾಡ್ತೀವ ನೀವು? ಹಾಂ, ನಿಮ್ಮ ಕೊಡುಗೆ ಏನ್ರ ಸಮಾಜಕ್ಕೆ? ಮಾನ ಮರ್ಯಾದಿದ್ರೆ ಬಿಟ್ಬಿಡ್ರಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ಜೈಲ್ಗೆ ಹೋಗ್ಲಿ. ನೀವ್ಯಾರೋ ನನ್ನ ಮಕ್ಳು ಮಾತಾಡೋಕ್ಕೆ? ಸಮಾಜಕ್ಕೆ ಮೂರು ಕಾಸು ಪ್ರಯೋಜನ ಇಲ್ಲ ನನ್ನ ಮಕ್ಳು. ನೀವೆಲ್ಲ ಮಾತಾಡ್ತೀವಂದ್ರೆ ನಮಗೆ ಅವಮಾನ ಆಗ್ತೈತೆ. ಥೂ ನನ್ನ ಮಕ್ಳ ನಿಮಗೆ.